ಇವತ್ತು ನಮ್ಮ ಆಂಜನೇಯ ಸ್ವಾಮಿ ರಥೋತ್ಸವ, ಆಂಜನೇಯ ಸ್ವಾಮಿ ದರ್ಶನವನ್ನು ಪಡೆದು, ವೆಂಕಟರಮಣ ಸ್ವಾಮಿ ದರ್ಶನವನ್ನು ಪಡೆದು, ಹಾಗೆ ನಮ್ಮ ವರದರಾಜ ಸ್ವಾಮಿಯವರ ದರ್ಶನವನ್ನು ಪಡೆದು ಇವತ್ತು ಬಂದ್ವಿ. ಎಲ್ಲ ನಮ್ಮ ರಾಜ್ಯಕ್ಕೆ ಎಲ್ಲರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು, ಅದೇ ರೀತಿ ಮಳೆ ಬೆಳೆ ಒಳ್ಳೆಯದಾಗಲಿ, ರೈತರನ್ನ ಮುಖ್ಯವಾಗಿ ಕಾಪಾಡಿಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ. ಯಾವತ್ತೂ ನಮ್ಮ Mulbagal ಆಂಜನೇಯ ಸ್ವಾಮಿ ಆಗ್ಬೋದು, ನಮ್ಮ ಸೋಮೇಶ್ವರ ಶಿವನಾಗ್ಬೋದು, ಆಮೇಲೆ ನಮ್ಮ ವಿರೂಪಾಕ್ಷೇಶ್ವರ ಆಗ್ಬೋದು, ಆವನಿ ರಾಮಲಿಂಗೇಶ್ವರ ಆಗ್ಬೋದು, ಗಟ್ಟು ವೆಂಕಟರಮಣ ಸ್ವಾಮಿ ಆಗ್ಬೋದು, ನಮ್ಮ ವಿಠಲನಾರಾಯಣ ಸ್ವಾಮಿ ಆಗ್ಬೋದು, ದ್ರೌಪದಿ ಅಮ್ಮ ಆಗ್ಬೋದು, ಕುರುಮಲೆ ಗಣಪತಿ ಆಗ್ಬೋದು, ಇವರೆಲ್ಲ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಾನ ಇದೆ. ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ, ನಿಧಾನವೇ ಪ್ರಧಾನ. ನಿಧಾನ ಆದ್ರೂ ದೇವರು ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆದ್ದರಿಂದ ಇವತ್ತು ತೇರಿಗೆ ಬಂದು ದೇವರ ಆಶೀರ್ವಾದವನ್ನು ಪಡೆದು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಮುಂದಕ್ಕೂ ಬರ್ತೀವಿ, ಯಾವತ್ತೂ ಆ ದೇವರ ಆಶೀರ್ವಾದ ಇರುವವರೆಗೂ ನಾವು ಬರ್ತೀವಿ.
ಅದೇ ರೀತಿ ಕುಸ್ತಿ ಮತ್ತೆ ಕರಗ.
ಖಂಡಿತ ಕುಸ್ತಿ ಕರ್ಗ ಅದೆಲ್ಲ ವಾಡಿಕೆ ಅಂತ ಎಲ್ಲ ಬರೋದೇ ತಾನೆ, ಎಲ್ಲ ನಡೀತಾ ಇರ್ತಾರೆ, ಬರ್ತೀವಿ, ಅದಕ್ಕೂ ಬರ್ತೀವಿ. ನಾವು ನಮ್ಮ Mulbagal ಆಂಜನೇಯ ಸ್ವಾಮಿ ರಥೋತ್ಸವಕ್ಕೆ ಬರ್ತೀವಿ.
ಹಿಂಗೆ ಹಿಂಗೆ ಏನು ಕೊಟ್ಬೋದು?
ಹುಟ್ಟಿದಾಗಲಿಂದ ಬರುವಂಥ ವಾಡಿಕೆ ಅದು. ಇವತ್ತು ನಮ್ಮ ಆಂಜನೇಯ ಸ್ವಾಮಿ ರಥೋತ್ಸವ, ಆಂಜನೇಯ ಸ್ವಾಮಿ ದರ್ಶನವನ್ನು ಪಡೆದು, ವೆಂಕಟರಮಣ ಸ್ವಾಮಿ ದರ್ಶನವನ್ನು ಪಡೆದು, ಹಾಗೆ ನಮ್ಮ ವರದರಾಜ ಸ್ವಾಮಿಯವರ ದರ್ಶನವನ್ನು ಪಡೆದು ಇವತ್ತು ಬಂದ್ವಿ. ಎಲ್ಲ ನಮ್ಮ ರಾಜ್ಯಕ್ಕೆ ಎಲ್ಲರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು, ಅದೇ ರೀತಿ ಮಳೆ ಬೆಳೆ ಒಳ್ಳೆಯದಾಗಲಿ, ರೈತರನ್ನ ಮುಖ್ಯವಾಗಿ ಕಾಪಾಡಿಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ. ಯಾವತ್ತೂ ನಮ್ಮ Mulbagal ಆಂಜನೇಯ ಸ್ವಾಮಿ ಆಗ್ಬೋದು, ನಮ್ಮ ಸೋಮೇಶ್ವರ ಶಿವನಾಗ್ಬೋದು, ಆಮೇಲೆ ನಮ್ಮ ವಿರೂಪಾಕ್ಷೇಶ್ವರ ಆಗ್ಬೋದು, ಆವನಿ ರಾಮಲಿಂಗೇಶ್ವರ ಆಗ್ಬೋದು, ಗಟ್ಟು ವೆಂಕಟರಮಣ ಸ್ವಾಮಿ ಆಗ್ಬೋದು, ನಮ್ಮ ವಿಠಲನಾರಾಯಣ ಸ್ವಾಮಿ ಆಗ್ಬೋದು, ದ್ರೌಪದಿ ಅಮ್ಮ ಆಗ್ಬೋದು, ಕುರುಮಲೆ ಗಣಪತಿ ಆಗ್ಬೋದು, ಇವರೆಲ್ಲ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಾನ ಇದೆ. ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ, ನಿಧಾನವೇ ಪ್ರಧಾನ. ನಿಧಾನ ಆದ್ರೂ ದೇವರು ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆದ್ದರಿಂದ ಇವತ್ತು ತೇರಿಗೆ ಬಂದು ದೇವರ ಆಶೀರ್ವಾದವನ್ನು ಪಡೆದು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಮುಂದಕ್ಕೂ ಬರ್ತೀವಿ, ಯಾವತ್ತೂ ಆ ದೇವರ ಆಶೀರ್ವಾದ ಇರುವವರೆಗೂ ನಾವು ಬರ್ತೀವಿ.
ಅದೇ ರೀತಿ ಕುಸ್ತಿ ಮತ್ತೆ ಕರಗ.
ಖಂಡಿತ ಕುಸ್ತಿ ಕರ್ಗ ಅದೆಲ್ಲ ವಾಡಿಕೆ ಅಂತ ಎಲ್ಲ ಬರೋದೇ ತಾನೆ, ಎಲ್ಲ ನಡೀತಾ ಇರ್ತಾರೆ, ಬರ್ತೀವಿ, ಅದಕ್ಕೂ ಬರ್ತೀವಿ.